Hi hello fam, good morning, welcome back to Sahana Gowda YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಟಚ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ಮೋಸ್ಟ್ ಕಮೆಂಟ್ ಮಾಡಿ. ಇವತ್ತಿನ ತಾ ಲಾಗ್ ಅಂತ ಏನಂತ ಆಲ್ರೆಡಿ ತಮ್ಮೆಲ್ಲ ನೋಡಿರ್ತೀರ. ಅಕ್ಕನ ಮದುವೆಗೆ ಹೋಗಿದ್ವಿ ಊರಿಗೆ. ಸೊ ಅಲ್ಲಿಂದ ಬರೋಷ್ಟೊತ್ತಿಗೆ ಮನೆ ತುಂಬ ಗಲೀಜಾಗಿದೆ. ಸೊ ತುಂಬಾ ಬಟ್ಟೆಗಳು ಊರಿಂದ ಸ್ವಲ್ಪ ಬಟ್ಟೆಗಳನ್ನ ಬೇರೆ ತೊಗೊಂಬಂದಿದ್ದೀವಿ. ಸೊ ಬಟ್ಟೆಗಳು ಕ್ಲೀನ್ ಮಾಡಬೇಕು, ಮನೆ ಕ್ಲೀನ್ ಮಾಡಬೇಕು. ನಮ್ಮಮ್ಮ ಆಲ್ರೆಡಿ ಬಟ್ಟೆಗಳನ್ನ ವಾಶ್ ಮಾಡ್ತಾ ಇದ್ದಾರೆ. ಮನೆ ಒಳಗೆ ನೋಡಿದ್ರೆ ತಲೆ ಸುತ್ತೋಗೋಷ್ಟು ಮನೆ ಗಲೀಜಾಗಿದೆ. ಸೊ ಮಮ್ಮಿ ಊರಿಂದ ತೊಗೊಂಬಂದಿದ್ದ ಬಟ್ಟೆಗಳಿದ್ವಲ್ಲ, ಸೊ ಅದನ್ನೆಲ್ಲ ಮಮ್ಮಿ ವಾಶ್ ಮಾಡ್ತಾ ಇದ್ದಾರೆ ಇವಾಗ ಆಲ್ರೆಡಿ. ಸೊ ನಾನು ಮನೆ ಒಳಗಡೆ ಮನೆ ಕ್ಲೀನ್ ಮಾಡೋಣ ಅಂತ ಒಂದು ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇದೇನೇ ನನ್ನ ವ್ಲಾಗು, ಇನ್ನೇನು ಜಾಸ್ತಿ ಏನಿಲ್ಲ. ಸುಮ್ಮನೆ ಹಾಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಒಂದು ವ್ಲಾಗ್ ಮಾಡೋಣ. ಮನೆ ಇಷ್ಟು ಗಲೀಜಾಗಿದೆ. ಸೊ ಬನ್ನಿ ನೋಡೋಣ. ಸೊ ಕುಕ್ಕರಲ್ಲಿ ರೈಸ್ ಮಾಡೋಕೆ ಇಟ್ಟಿದ್ದೀನಿ. ಟೈಮ್ ಆಲ್ರೆಡಿ ಹನ್ನೆರಡು ಹನ್ನೆರಡು ಗಂಟೆ ಆಗಿಬಿಟ್ಟಿದೆ. ಇನ್ನೂ ಟಿಫನ್ ತಿಂದಿಲ್ಲ ನಾವು, ಏನೂ ಮಾಡಿಲ್ಲ. ಸೊ ಮನೆ ನೋಡಿದ್ರೆ ಈ ರೇಂಜಿಗಾಗಿದೆ. ಸೊ ಮನೆ ಕ್ಲೀನ್ ಮಾಡ್ಕೋಬೇಕು. ರೂಮ್ ನೋಡ್ಬಿಟ್ರೆ ತಲೆ ಸುತ್ತ ಬಂದ್ಬಿಡುತ್ತೆ ಅಷ್ಟೇ. ಸಿ ರೂಮು ಈ ಥರ ಆಗಿದೆ. ಸೊ ಇವಾಗ ಮನೆ ಫುಲ್ಲು ಮನೆ ಕ್ಲೀನ್ ಮಾಡಬೇಕು ನಾನು. ಪಾಪು ಮಲ್ಕೊಂಡಿದ್ದಾನೆ, ವಿಷಲ್ ಕೂಗಿದ ತಕ್ಷಣ ಎದ್ದ. ನೋಡಿ ಮನೆ ಈ ಥರ ಆಗಿದೆ. ಇದು ಮದುವೆಗೆ ತೊಗೊಂಡೋಗಿದ್ದ ಸೀರೆಗಳು ಡ್ರೈ ಕ್ಲೀನಿಗೆ ಕೊಡಬೇಕು. ಸೊ ಇಲ್ಲೇ ಇಟ್ಬಿಟ್ಟಿದ್ದೀನಿ. ಸೊ ಡ್ರೈ ಕ್ಲೀನಿಗೆ ಕೊಟ್ಬಿಟ್ಟು ನಮ್ಮ ಮಮ್ಮಿಗೆ ಹೇಳಿದ್ದೀನಿ, ಡ್ರೈ ಕ್ಲೀನಿಗೆ ಕೊಡು ಮಮ್ಮಿ ಅಂತ. ಪಾತ್ರೆ ವಾಶ್ ಆಗಿಲ್ಲ, ಮನೆ ಕೆಲಸ ಏನೂ ಆಗಿಲ್ಲ. ಬನ್ನಿ ಪಟ್ಟ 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 ಅಂತ ಮನೆ ಕ್ಲೀನ್ ಮಾಡ್ಕೊಂಡು ಮನೇನ ಹೇಗೆ ಪ್ರಿಪೇರ್ ಮಾಡ್ತೀನಿ, ಫೈನಲಾಗಿ ಹೇಗಿರುತ್ತೆ ಅಂತ ನೋಡೋಣ. ಎಷ್ಟು ಟೈಮ್ ತೊಗೊತೀನಿ ಮನೆ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಅಂತ. ಇವಾಗ ಟೈಮು ಲೆವೆನ್ ಟ್ವೆಂಟಿ ಆಗಿದೆ. ಸೊ ಬನ್ನಿ ಪಟ್ ಅಂತ ಮನೆ ಕ್ಲೀನ್ ಮಾಡೋಣ, ನೋಡೋಣ. ಇವಾಗ ಪಾಪು ಬಟ್ಟೆನೆಲ್ಲ ಮಡಚ್ತಾ ಇದ್ದೀನಿ. ಪಾಪು ಬಟ್ಟೆಗಳನ್ನ ಮಡ್ಚಿಡೋಣ. ಇವಂದನ್ನ ಒಂದು ಬಾಕ್ಸಲ್ಲಿ ಹಾಕಿ ಇಲ್ಲೇ ಮೇಲೆ ಇಟ್ಕೊಂಡಿರ್ತೀನಿ, ಯಾಕಂದರೆ ಅವಾಗವಾಗ ಬಿಚ್ತಾ ಇರ್ತಾನಲ್ವ. ಸೊ ಇದಿಷ್ಟು ಒಂದು ಹೋಗಿ ಬರೋ ಕಡೆಗೆ ಹೊಸ ಹೊಸ ಟೀ ಶರ್ಟ್ ತೊಗೊಂಬಂದಿದ್ದೆ ಮೊನ್ನೆ ಬ್ಯಾಂಗ್ಳೂರ್ಗೆ ಹೋಗಿದ್ನಲ್ಲ. ಸೊ ಅಲ್ಲಿಂದ ಅಷ್ಟು ಬಟ್ಟೆಗಳನ್ನ ತೊಗೊಂಬಂದಿದ್ದೀನಿ. ಇದನ್ನೆಲ್ಲ ಡೈಲಿ ಯೂಸ್ಗೆ ಹಾಕೋ ಬಟ್ಟೆಗಳು, ಇದನ್ನೆಲ್ಲ ಮಡ್ಚಿಡೋಣ ಇವಾಗ.
ಇದೆಲ್ಲ ಡೈಲಿ ಯೂಸ್ ಬಟ್ಟೆಗಳು. ಸೊ ಇಲ್ಲಿ ಎಷ್ಟು ಮಡ್ಚಿಟ್ರು ಬಟ್ಟೆಗಳು ಮತ್ತೆ ಒನ್ ಅವರ್ ಒನ್ ಅವರಲ್ಲ ಸಾರಿ ಒಂದು ಟೂ ಡೇಸ್ ನೀಟಾಗಿರುತ್ತೆ ಅಷ್ಟೇ. ಮತ್ತೆ ಏನಾದರೂ ಹುಡುಕ್ಬೇಕಂದ್ರೆ ಎಲ್ಲ ಕಿತ್ತಾಕ್ಬಿಟ್ಟಿರ್ತೀವಿ. ಇದೆಲ್ಲ ಪಾಪುದು, ಅವನಿಗೆ ವೇಲ್ ಹೊಚ್ಚೋಕ್ಕೆ ಅಂತ ಅವನಿಗೆ ರೆಡಿ ಮಾಡಿರೋದು. ಇದಷ್ಟು ಅವನದೇನೆ ಇದೆಲ್ಲ. ಯಾಕಂದರೆ ಸಡನ್ನಾಗಿ ಹುಡುಕಿದ ತಕ್ಷಣ ಸಿಗಬೇಕಲ್ವ ಒಂದು, ಹಾಗಾಗಿ ಅವನದು ಅಲ್ಲೇ ಮೇಲೆ ಇಟ್ಕೊಂಡಿರ್ತೀನಿ. ಸ್ಯಾರಿಗಳು, ಹೊಸ ಸ್ಯಾರಿಗಳು. ಇದು ನಮ್ಮ ಮದುವೆಲಿ ಅಷ್ಟೇ ವೇರ್ ಮಾಡಿರೋದು. ಸೊ ಡ್ರೈ ಕ್ಲೀನಿಗೆ ಕೊಟ್ಟಿದ್ದು ಮದುವೆಯಲ್ಲಿ, ಮದುವೆ ಎಲ್ಲ ಆದಮೇಲೆ ಡ್ರೈ ಕ್ಲೀನಿಗೆ ಕೊಟ್ಟಿದ್ದೆ. ಸೊ ಇದು ಮಮ್ಮಿಗೆ ಹೇಳಿ ಕೊಟ್ಟು ಕಳಿಸ್ಬೇಕು. ಸೊ ಹಾಗಾಗಿ ಇಲ್ಲೇ ಮೇಲೆ ಇಟ್ಟಿರ್ತೀನಿ. ಇದು ಇವತ್ತು ಮದುವೆಗೆ ಹೋಗಿದ್ರಲ್ಲ ಮಮ್ಮಿ, ಅಲ್ಲಿಂದು. ಸೊ ಮಮ್ಮಿ ಹೇಳ್ತಾನೆ ಇದ್ದಾರೆ, ಹೊಸ ಬೀರು ತೊಗೊಬರ್ಬೇಕು, ಹೊಸ ಮಂಚ ತೊಗೋಬೇಕು, ನಮ್ಮನೆ ಹೊಸ ಟಿ ವಿ ತೊಗೊಬರ್ಬೇಕು. ಈ ಮೂರನ್ನು ಯಾವಾಗ ತೊಗೊಂಬರ್ತೀವೋ ಗೊತ್ತಿಲ್ಲ, ಬಟ್ ಆದರೆ ಬೇಗನೆ ತೊಗೊಂಬರ್ಬೇಕು ಅಂದ್ಕೊಂಡಿದ್ದೀವಿ. ಸೊ ಇದು ಆಲ್ರೆಡಿ ಹೋಗ್ಬಿಟ್ಟಿದೆ, ಏನೂ ಆಗಿಲ್ಲ ಇದು. ಬಟ್ ಆದರೆ ಇಲ್ಲಿ ಕೆಳಗಡೆ ನಟ್ಟುಗಳು ಬಿಚ್ಕೊಬಿಟ್ಟಿದೆ ಅಷ್ಟೇ, ಇನ್ನೇನಾಗಿಲ್ಲ. ಇದ್ರದ್ದೇನು ಪ್ರಾಬ್ಲಮ್ ಇಲ್ಲ ಸದ್ಯಕ್ಕಿದಿದೆ. ಬಟ್ ಟಿ ವಿ ತೊಗೊಬರ್ಬೇಕು ಹೊಸದು. ಇದು ನಮ್ಮಪ್ಪ ನಮ್ಮ ಡ್ಯಾಡಿ ಡೆತ್ ಆಗೋಕ್ಕೂ ಮುಂಚೆ ತೊಗೊಂಬಂದಿದ್ದು ಟಿ ವಿ, ಮಂಚ, ಬೀರುಗಳು. ಸೊ ಪಾಪು ಡೈಪರ್ಸು ಇದಿಷ್ಟು. ಹಾಗಾಗಿ ಹೊಸ ಬೀರು ಮಂಚ ತೊಗೊಬರ್ಬೇಕು ಅಂತ ತುಂಬ ದಿನದಿಂದ ಹೇಳ್ತಾ ಇದ್ದಾರೆ. ಸೋಲಾರ್ ಚಾರ್ಜೇ ಇಲ್ಲ, ರೆಡ್ ಆಗಿಬಿಟ್ಟಿದೆ. ಸೊ ಇದು ನಮ್ಮ ಮನೇಲಿ ಬಿಸಿಲಿಗೆ ಚಾರ್ಜ್ ಆಗೋದು. ನಮಗೆ ನಾನು ಟೆಂತ್ ಸ್ಟ್ಯಾಂಡರ್ಡ್ ಇದ್ದಾಗ ನಮ್ಮ ಮಮ್ಮಿ ತೊಗೊಂಡಿದ್ದು. ಸೊ ಈ ವಯರ್ ಚುಚ್ಚರೆ ಇದನ್ನು ಆಲ್ರೆಡಿ ಬಿಸಿಲಲ್ಲಿ ಇಟ್ಟಿದ್ದೀವಿ, ಇದು ಬಿಸಿಲಿಗೆ ಚಾರ್ಜ್ ಆಗುತ್ತೆ. ಸೊ ಇದನ್ನು ಬ್ಯಾಗೆಲ್ಲ ಎತ್ತಿಟ್ಬಿಡೋಣ. ಪಾಪ ಅವ್ನು ಎದ್ದೊಳೋಷ್ಟೊತ್ತಿಗೆ ಅದು ಏನೇನು ಕೆಲಸ ಆಗುತ್ತೋ ಗೊತ್ತಿಲ್ಲ. ಒಟ್ಟು ನಾನು ಎದ್ದೊಳೋಷ್ಟೊತ್ತಿಗೆಲ್ಲ ಮಾಡ್ಕೋಬೇಕು. ಬನ್ನಿ ಇದನ್ನು ಮಡ್ಚಿಡೋಣ.
ಒಂದು ಸಲ ಊರುಗಳಿಗೆ ಹೋಗಿ ಬಂದ್ವಿ ಅಂದರೆ ಎಷ್ಟು ಕೆಲಸ ಇರುತ್ತೆ ಅಲ್ವಾ? ಸೊ ಮನೆ ಕ್ಲೀನ್ ಮಾಡ್ಕೊ, ಎಲ್ಲ ಅರ್ಜೆಂಟಲ್ಲಿ ಹಾಗೆ ಬಿಟ್ಟು ಹೋಗ್ಬಿಟ್ಟಿರ್ತೀವಿ. ಮನೆ ಕ್ಲೀನ್ ಮಾಡ್ಕೋಬೇಕು, ಬಟ್ಟೆಗಳು ವಾಶ್ ಮಾಡ್ಕೋಬೇಕು. ಅಪ್ಪ, ಊರುಗಳಿಗೆ ಹೋಗೋದು ಬೇಡ, ಹೋಗಿ ಬಂದು ಇಷ್ಟೊಂದು ಕೆಲಸ ಮಾಡೋದು ಬೇಡ, ಅಷ್ಟು ಬೇಜಾರಾಗ್ಬಿಡುತ್ತೆ. ಸೊ ನಾವು ಯಾವಾಗಲೂ ಮನೆ ಕ್ಲೀನ್ ಮಾಡಿ ಇಟ್ಟು ಹೋಗ್ತಾ ಇದ್ವಿ, ಬಟ್ ಆದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗ್ಬಿಟ್ವಿ, ತುಂಬಾ ಅರ್ಜೆಂಟಲ್ಲಿ ಹೋದ್ವಿ. ಹಾಗಾಗಿ ಜಾಸ್ತಿ ಮನೆಗಳನ್ನೇನು ಕ್ಲೀನ್ ಮಾಡೋಕ್ಕಾಗಲಿಲ್ಲ. ಸೊ ಬಂದ್ ಮಾಡ್ಕೊಳ್ಳೋಣ ಅಂತ ಹೋದ್ವಿ. ಇವಾಗ ನೋಡಿದ್ರೆ ಇಷ್ಟೊಂದು ರಿಸ್ಕ್ ಆಗ್ತಾಯಿದೆ. ನಮ್ಮತ್ತೆ ಫೋನ್ ಮಾಡಿದರು. ಸೊ ಅವರು ಅದೇ ಡೈಲಾಗು, ಸೊ ಮನೆ ಕ್ಲೀನ್ ಮಾಡಬೇಕು ಕಣೆ, ಮನೆ ಕ್ಲೀನ್ ಮಾಡಿಲ್ಲ, ಹಾಗೆ ಹೀಗೆ. ನಮ್ಮ ಮನೆಗೆ ಪಾತ್ರೆ ಜೋಡ್ಸೋಕ್ಕೆ ನಮ್ಮ ಮಮ್ಮಿ ಬರಬೇಕು, ಯಾಕಂದರೆ ಅಲ್ಲಿ ಮೇಲೆ ಜೋಡಿಸ್ತಾರೆ ಅವರು, ನನಗೆ ಸಿಗಲ್ಲ ಅಲ್ಲೆಲ್ಲ ಜೋಡ್ಸೋಕ್ಕೆ. ಅಂದರೆ ಸಿಗುತ್ತೆ, ನಾನು ಜಾಸ್ತಿ ಎಗ್ಗಾಡೋಗಿಲ್ಲ ಅಂತ ಅವರೇ ಮಾಡ್ಕೋತಾರೆ. ಯಾಕಮ್ಮ? ಸೊ ಫಸ್ಟ್ ಒಂದು ಸ್ಟ್ಯಾಂಡ್ ತೊಗೋಬೇಕು ರೀಲ್ಸ್ ಮಾಡೋಕ್ಕೆ, ವ್ಲಾಗ್ಸ್ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ತಿದೆ. ಒಬ್ಬಳೇ ಕ್ಯಾರಿ ಮಾಡ್ಕೊಂಡು, ಒಬ್ಬಳೇ ಮೊಬೈಲ್ ಹಿಡ್ಕೊಂಡು, ಒಬ್ಬಳೇ ಕೆಲಸ ಮಾಡ್ಕೊಂಡೆಲ್ಲ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಸೊ ಇಷ್ಟು ಕಸ ಬಂದಿದೆ. ಫೈನಲಾಗಿ ವೇಸ್ಟೇಜ್ ಇದು ಬೇಡ. ಸೊ ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಧೂಳು, ಯಾಕಂದರೆ ಇಲ್ಲೇ ಡೋರ್ ಇದೆಯಾ, ಗಾಳಿ ಸ್ವಲ್ಪ ಟಾಪಲ್ಲಿದೆ ಮನೆ, ತರ್ಡ್ ಫ್ಲೋರಲ್ಲಿರೋದು ನಾವು. ಹಾಗಾಗಿ ಗಾಳಿ ಜಾಸ್ತಿ, ಸ್ವಲ್ಪ ಧೂಳು ಜಾಸ್ತಿ. ಸೊ ಫೈನಲಾಗಿ ಇಷ್ಟು ಕಸ.
ಮನೆ ನೀಟಾಗಿದ್ದಷ್ಟು ಮನಸ್ಸಿಗೆ ನೆಮ್ಮದಿ, ಏನಂತೀರ ಫ್ರೆಂಡ್ಸ್? ಸೊ ಫೈನಲಿ ಇಷ್ಟು ಕಸ. ಏನೇ ಆದರೂ ಮನೆ ಕ್ಲೀನಾಗಿದ್ದಷ್ಟು ಮನಸ್ಸಿಗೆ ನೆಮ್ಮದಿ ಅಲ್ವಾ ಫ್ರೆಂಡ್ಸ್? ಮನೆ ನೀಟಾಗಿರಬೇಕು, ಅವಾಗೇನೋ ಒಂಥರ ಮನಸ್ಸಿಗೆ ಒಂಥರ ನೆಮ್ಮದಿ. ಸೊ ಮಮ್ಮಿ ಆಚೆ ಬಟ್ಟೆ ಮತ್ತು ಪಾತ್ರೆ ವಾಶ್ ಮಾಡ್ತಾ ಇದ್ದಾರೆ. ತುಂಬ ಬಟ್ಟೆಗಳಿದೆ. ಸೊ ಪಾತ್ರೆ ಆಚೆ.
ಕುಶತೇನಾ?
ಅಲ್ಲ, ವಿಡಿಯೋ. ಸೊ ಇಷ್ಟು ಮಮ್ಮಿ ಆಚೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ, ನಾನು ಒಳಗಡೆ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಸೊ ಫೈನಲಾಗಿ ಈ ಥರ ಆಗಿದೆ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರಿ ಅಲ್ವಾ, ಮನೆಯೆಲ್ಲ ಫುಲ್ ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಸೊ ಇನ್ನು ಟಿಫನ್ ತಿಂದಿಲ್ಲ, ಟಿಫನ್ ತಿನ್ನಬೇಕು. ಸಿ ನೆಲ ಒರೆಸಿಲ್ಲ. ಸೊ ನೆಲ ಸಂಜೆ ಅಮ್ಮ ನಾನೇ ಒರೆಸ್ತೀನಿ ಅಂತ ಹೇಳಿದ್ದಾರೆ. ಟೇಬಲ್ನ ಕ್ಲೀನ್ ಮಾಡಬೇಕಿತ್ತು, ಆಗ್ತಾಯಿಲ್ಲ. ಟೈಮ್ ನೋಡ್ತೀರಾ ನೀವೇನೆ, ಟ್ವೆಲ್ ಟೆನ್ ಆಗಿದೆ. ಜಸ್ಟ್ ಟೀ ಕುಡ್ದಿರೋದು ಅಷ್ಟೇ ನಾನು, ಇನ್ನು ಏನು ಟಿಫನ್ ಮಾಡಿಲ್ಲ, ಏನೂ ಮಾಡಿಲ್ಲ. ಸೊ ಇಲ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಏನಂದರೆ ಮನೆ ಕ್ಲೀನಾಗಿದ್ದಷ್ಟು ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ. ಮನೆ ಗಲೀಜು ಗಲೀಜಾಗಿದ್ದರೆ ಟಿಫನ್ ಮಾಡೋಕ್ಕೆ ನೆಮ್ಮದಿಯಾಗಿರೋಲ್ಲ, ಏನೋ ಒಂಥರ ಇರಿಟೇಟ್ ಅನ್ನಿಸ್ತಾ ಇರುತ್ತೆ, ಹಿಂಸೆ ಅನ್ನಿಸ್ತಾ ಇರುತ್ತೆ. ಸೊ ಫುಲ್ಲು ಮನೆ ಕ್ಲೀನ್ ಮಾಡಿದ್ದೀನಿ. ಸೊ ಇವಾಗ ನೆಮ್ಮದಿಯಾಗಿ ಬ್ರಷ್ ಮಾಡಿ ಮುಖ ತೊಳೆದು ಟಿಫನ್ ಮಾಡ್ತೀನಿ ಫಸ್ಟು. ತುಂಬ ಹೊಟ್ಟೆ ಹಸಿತಾ ಇದೆ, ಪಾಪು ಮಲಗಿದ್ದಾನೆ, ಅವನು ಎದ್ದೇಳೋಷ್ಟೊತ್ತಿಗೆ ಟಿಫನ್ ಮಾಡಬೇಕು. ಓಕೆ, ನೋಡಿದ್ರಲ್ಲ ಇಲ್ಲ ಆಗ ನಾ ಮನೆ ಕ್ಲೀನ್ ಮಾಡಿದ್ದು. ಸೊ ಫನ್ ಅನ್ನಿಸ್ಬೋದು ನಿಮಗೆ ಮನೆ ಕ್ಲೀನ್ ಮಾಡೋದು ಒಂದು ಲಾಗ ಅಂತ. ಸೊ ಹಾಗೆ ಲಾಗ್ ಮಾಡೋಣ ಅನ್ನಿಸ್ತು. ಸೊ ನನಗೆ ಅನಿಸಿದ್ದನ್ನು ನಾನು ಮಾಡ್ತೀನಿ, ಬೇರೆಯವ್ರ ಮಾತನ್ನ ನಾನು ಜಾಸ್ತಿ ಕೇಳಲ್ಲ. ಹಾಗೆ ಮಾಡು ಹೀಗೆ ಮಾಡು ನೀನು ಹೇಳೋದು ನಾವು ಕೇಳೋಕ್ಕಲ್ಲ ಇರೋದು, ನನಗೆ ಅನಿಸಿದ್ದನ್ನೇ ನಾನು ಮಾಡೋದು. ಸೊ ಫೈನಲಿ ಈ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಯಾರೆಲ್ಲ ಈ ಲಾಗ್ನ ನೋಡಿದಿರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಟಚ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Bye bye.